ತನ್ವೀರು, ಸಜ್ಜಾದು, ಶಾಕೀರು, ಇಸ್ತಿಯಾಕು, ದೋಬಡಯೂಬು, ನಯೀಮು, ಆಮೇಲೆ ಅಲೀಮು.
ತನ್ವೀರ್ ಕೂಡ ಅದರಲ್ಲೇ ಇದ್ನಾ? ತನ್ವೀರು ತನ್ವೀರು
ಯಾರು? ಹೌದು, Tanveer May is associate of Koli Fayaz.
Fayaz, Koli Fayaz. Okay okay
Muslim ಅಂಡರ್ವರ್ಲ್ಡಲ್ಲಿ ಬರಲೇ ಇಲ್ಲ, ಬಿರ್ಕೆ ಬಂದಿರಲಿಲ್ಲ. ಅವಾಗ ಏನಾಗುತ್ತೆ, ಇದು ಹೋಗ್ತಾ ಹೋಗ್ತಾ ತಾರಕಕ್ಕೆ ಹೋಗ್ತಾ ಇದ್ದಂಗೆ ಏನು ಮಾಡ್ಬಿಡ್ತಾರೆ, ಯೂನುಸ್ ನೋಡ್ದಾಕ್ಬಿಡ್ತಾರೆ ಚಪ್ಪಲಮ್ಮಿ ತಮ್ಮನ್ನ. ಅವಾಗ ಅಲ್ಲಿ ಮಧ್ಯದಲ್ಲಿ ಕೂತ್ಕೊಂಡು ಅಲ್ಲೊಬ್ಬರು ಅಲೀಮ್ ಅಂತ ಇರ್ತಾರೆ, ಒಬ್ಬರು ಬೇಫಾರಿ ಮಸ್ಜಿದ್ ಇನ್ಚಾರ್ಜ್ ಒಬ್ರು ಇರ್ತಾರೆ. ಅವ್ರನ್ನ ಕರೆಸಿ ಅವ್ರಿಗೆಲ್ಲ ಕಾಂಪ್ರಮೈಸ್ ಮಾಡಿ ಮಾತಾಡಿ ಎಲ್ಲ ಮಾಡಿ ಏನು ಮಾಡಿದ್ರು ಆ ಬ್ರೇಕೇಜ್ ಮುಚ್ಚೋಕೆ ಆಗೋದಿಲ್ಲ. ಅದು ಲೇಸರ್ ಲತೀಫ್ ಹೊಡೆದು ಬಿಡ್ತಾರೆ.
ಓಕೆ
ಲೇಸರ್ ಲತೀಫ್ ಹೊಡೆದ ತಕ್ಷಣ ಏನಾಗುತ್ತೆ, ಅಲ್ಲಿ ಬೈತುಲ್ ಮಲ್ಲಲ್ಲಿ ಅವನಿಗೆ ಪೂರ್ತಿ ಕಟ್ ಮಾಡಿಬಿಟ್ಟಿರ್ತಾರೆ, ಅವನ ಇಂಟೆಸ್ಟೈನೆಲ್ಲ ಆಚೆ ಬಂದ್ಬಿಟ್ಟಿರ್ತದೆ. ಕೋಳಿ ಫಯಾಜು ಪೈಲ್ವಾನೆ, ತನ್ವೀರು ಪೈಲ್ವಾನೆ, ಇವರೆಲ್ಲ ಕುಸ್ತಿಗಳ ಪೈಲ್ವಾನ್ಗಳು ಯಾರ್ಯಾರು ಇದ್ರಲ್ಲ, ಮುಕ್ಕಾಲು ಭಾಗ ಇಲ್ಲಿರ್ತಕ್ಕಂಥವರಲ್ಲಿ ಎಲ್ಲ ರೌಡಿಗಳಾಗ್ಬಿಡ್ತಾರೆ.
Bengaluru underworld ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಬೆಂಗಳೂರು ಅಂಡರ್ವರ್ಲ್ಡ್ನ ಚರಿತ್ರೆಯನ್ನು, ಕರಾಳ ಚರಿತ್ರೆಯನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದಾರೆ. ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಿವೃತ್ತ S P S K Umesh sir. Sir, ನಿಮಗೆ ಸ್ವಾಗತ, ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ ಗೌರೀಶ್.
ತನ್ವೀರ್ದು ಮತ್ತು ಕೋಳಿ ಫಯಾಜ್ ಮತ್ತೆ ರಿಲೇಷನ್ಶಿಪ್ ಏನು ಅಂದರೆ ಶುರುವಾಗಿದ್ದು ಏನು ಸರ್ ಆ್ಯಕ್ಚುಲಿ?
ಏನಕ್ಕಾಯಿತು ಅಂತಂದರೆ, ಕೋ ಹೌದು, ಕೋಳಿ ಫಯಾಜ್ ಯಾವಾಗ ಈ ಮಾರ್ಕೆಟು ಭಾಳ ಬಲಾಢ್ಯವಾಗಿ ಇಟ್ಕೊಂಡಿದ್ನಲ್ಲ, ಆವಾಗ ಇವ್ರಿಗೆ ಹಣದ ಅವಶ್ಯಕತೆ ಇತ್ತು ಹುಡುಗರುಗಳಿಗೆ.
ಅಂದರೆ ಅವರಿಬ್ಬರು ಏನು ಸರ್ ಆ್ಯಕ್ಚುಲಿ, ಅವರಿಬ್ಬರಿಗೆ ಸಂಬಂಧ ಏನು ಸರ್? ಓಕೆ,
ಇವರೆಲ್ಲ ಶಿವಾಜಿನಗರದಲ್ಲಿ ಬಂದು ಉಳ್ಕೊಳ್ತಿದ್ರು. ಆವಾಗ ಒಂದು ಕಡೆ ತರಕಾರಿ ಮಾರ್ಕೆಟ್ ನಡೀತಾ ಇತ್ತು, ಒಂದು ಕಡೆ ಇದು ಯಾವುದು ಬಿಜಿಲಿ ಅಂದರೆ ಪಕ್ಷಿಗಳದು ಅದ್ರದ್ದೊಂದು ನಡೀತಾ ಇತ್ತು. ಆಮೇಲೆ ಕಾಡಿನ ಪ್ರಾಣಿಗಳು ಬರ್ತಿದ್ದು ಆವಾಗ. ಈಗ ಅನಿಮಲ್ದು ವೈಲ್ಡ್ ಫಾರೆಸ್ಟ್ ಆಗ್ಬಿಟ್ಟಾದ್ಮೇಲೆ ಯಾವುದೇ ಕಾಡಿನ ಪ್ರಾಣಿಗಳು ಬರ್ತಾ ಇರಲಿಲ್ಲ. ಅದು ದೊಡ್ಡ ಮಾರ್ಕೆಟ್ ಆವಾಗ. ಕಾಡಿಂದು ಹಕ್ಕಿಗಳು, ಮೊಲಗಳು, ಉಡಾಗಳು, ಆಮೇಲೆ ಬೇರೆ ಬೇರೆ ಕಾಡಿನಲ್ಲಿ ಏನೇನೆಲ್ಲ ಪ್ರಾಣಿಗಳು ಸಿಗ್ತಿತ್ತು ಅವೆಲ್ಲ ಪ್ರಾಣಿಗಳು ರಜಲ್ ಮಾರ್ಕೆಟಲ್ಲಿ ಸಿಗ್ತಿದ್ದು ಬೆಳಿಗ್ಗೆ ಹೊತ್ತು.
ಮಾರಾಟ ಅದು ಮಾ ಏನು ತಿನ್ನೋಕೆ ಸರ್ ಅದೆಲ್ಲ?
ಹೌದಲ್ಲ, ರಾತ್ರಿ ಹೊತ್ತೆಲ್ಲ ಈ ಕಡೆ ಆಂಧ್ರ ಪ್ರದೇಶದಿಂದ ಹಿಡ್ಕೊಂಡು ಬಂದ್ಬಿಡೋರು ಕಾಡಿಂದ ಎಲ್ಲ ತಿನ್ನೋದಕ್ಕೇನೆ. ಅವು ತುಂಬ ಆ ಥರ ಮಾರ್ಕೆಟು ಭಾಳ ಉದ್ದಕ್ಕೂ ಒಂದು ಸೈಡಲ್ಲಿ ಬರೀ ವೈಲ್ಡ್ ಅನಿಮಲ್ಸ್ಗಳು ಮಾರಾಟನೇ ಮಾಡ್ತಿದ್ದು ಬೆಳಗ್ಗೆ ಎದ್ದ ಅಂದರೆ, ಇನ್ಕ್ಲೂಡಿಂಗ್ ನರಿಗಳು ಇಟ್ಕೊಂಡ್ಬಿಡ್ತಿದ್ರಲ್ಲಿ. ಜಾಕಲ್ಸ್ ಕಾಡಿನಲ್ಲಿ ಸಿಗ್ತಾವಲ್ಲ, ಅದನ್ನು ಸಹ ತಗೊಬಂದು ಮಾರಾಟ ಮಾಡ್ತಕ್ಕಂಥದ್ದು ದಾಖಲೆಗಳಲ್ಲಿದೆ. ಅದು ಅದನ್ನು ತಿಂತಿದ್ರು, ಅದನ್ನು ತಿನ್ನುವಂಥ ಜನನೂ ಇದ್ದಾರೆ.
ಸರ್ ಅದನ್ನ ಏನು ಮಾಡೋದು, ನರಿನ ಏನು ಮಾಡ್ತಾರೆ ಸರ್? ಓ
ಕಾಗೆನೇ ತಿಂತಾರೆ, ನರಿ ಏನು ಬಿಡ್ತಾರೆ ಹೇಳಿ ಜನ. ಹಾಗೆ ಹಲವಾರು ಪ್ರಾಣಿಗಳನ್ನ ಅಲ್ಲಿ ವೈಲ್ಡ್ ಅನಿಮಲ್ಸ್ನ ತೊಗೊಂಡು ಬಂದು ಈ ಯಾವಾಗ ಈ ವೈಲ್ಡ್ ಅನಿಮಲ್ಸ್ ಪ್ರೊಟೆಕ್ಷನ್ ಆ್ಯಕ್ಟ್ ಭಾಳ ಬ ಗಟ್ಟಿಯಾಗಿ ಬಂದು ಯಾವಾಗ ಅವ್ರನ್ನ ಬಲಿಯಾಕೋಕೆ ಶುರು ಮಾಡಿ ಮತ್ತು ಅವ್ರನ್ನ ಇಂಪ್ರಿಸನ್ಮೆಂಟ್ ಅವ್ರಿಗೆ ಜಾಸ್ತಿ ಆಗೋಕೆ ಶುರುವಾಯಿತು. ಮತ್ತು ವೈಲ್ಡ್ ಫಾರೆಸ್ಟ್ಗಳಿಗೆ ಸಂಬಂಧಪಟ್ಟಂಥ ಗಟ್ಟಿತನ ಯಾವಾಗ ಬಂತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ, ಆವಾಗ ನಿಧಾನಕ್ಕೆ ಇದು ನಿಲ್ತು. ಆದರೂ ಇನ್ನೂ ತೀತರ್ ನಡೀತದೆ ನೋಡಿ.
ಓಕೆ, ಹೌದು ಹೌದು ಹೌದು.
ಅಂದರೆ ಗೌಜಲಕ್ಕಿ ಅಂತ ಗೊತ್ತಲ್ಲ ನಿಮಗೆ, ಅದು ಅಲ್ಲಲ್ಲಲ್ಲೇ ಇವಾಗಲೂ ಕಾಡುಗಳಲ್ಲಿ ಹಿಡ್ಕೊಂಡು ಬಂದು ತೊಗೊಬಂದು ಮಾರಾಟ ಮಾಡುವಂಥದ್ದಿದೆ. ಜಿಂಕೆಗಳು ಹೊಡೆದ್ಬಿಡ್ತಾರೆ, ಕಡವೆಗಳು ಹೊಡಿತಾರೆ. ಆಮೇಲೆ ಈಗಲೂ ಟಸ್ಕ ಇವಾಗಲೂ ಆನೆಗಳು ನೋಡಿದು ಹೊಡ್ಕೊಬರೋದು ನಾವು ನೋಡ್ತಾನೆ ಇರ್ತೀವಿ, ಲಿಟ್ರೇಚರ್ಗಳಲ್ಲಿ ಬರ್ತಾನೆ ಇದೆ, ಸಿಗ್ತಾನೆ ಇದೆ. ಯಾಕೆಂದ್ರೆ ನಾವು we are closely watched with this forest. ಇದನ್ನು ಮಾ ನೋಡ್ತಾ ಇರುವಂಥ ಸಮಯದಲ್ಲಿ ಇವೆಲ್ಲ ಈಗಲೂ ಬರ್ತಾ ಇದ್ದಾವೆ, ಅವೇನು ನಿಂತೋಗಲಿಲ್ಲ. ಆಮೇಲೆ ಕರಡಿಗಳದ್ದು ಅದು ಬರ್ತಾ ಇದೆ, ಹುಲಿ ಚರ್ಮ, ಆಮೇಲೆ ಅದ್ರ ಮಧ್ಯೆ ಹುಲಿ ಉಗುರು, ಈಗೆಲ್ಲ ಮೊನ್ನೆ ಎಲ್ಲ ಲಾಸ್ಟ್ ಟೈಮ್ ನಡೀತು ನೋಡಿ ಅದು. ಆ ಹುಲಿ ಉಗುರುಗಳ, ಅದು ಹುಲಿ ಉಗುರು ಅಂತ ಹೇಳ್ಬಿಟ್ಟು ಅಂತ ಹಸುದು ಕೊಂಬಿಂದ ಹುಲಿ ಉಗುರು ಮಾರಾಟ ಮಾಡ್ತಾರೆ ಫೋರ್ ಟ್ವೆಂಟಿಗಳವರು. ಏಯ್ಟಿ ನೈಂಟಿ ಪರ್ಸೆಂಟ್ ಅದೇ ಜಾಸ್ತಿ ಮಾರೋದು. ಹುಲಿ ಉಗುರು ತಗೊಬಂದು ನೇರಕ್ಕೆ ತಗೊಬಂದ್ಬಿಡಿ, ಅಷ್ಟು ಸುಲಭ ಅಲ್ಲ ಹುಲಿ ಉಗುರೆಲ್ಲ, ಭಾಳ it is very very difficult. ಸಿಗಲ್ಲ ಅಂತಲ್ಲ, ಸಿಗ್ತವೆ. ಬಟ್ ಅದನ್ನು ಇವರು ಕೆಲವಷ್ಟು ಫೋರ್ ಟ್ವೆಂಟಿಗಳೇನು ಮಾಡ್ತಾರೆ, ಕೊಂಬಿಂದ ಹಸು ಕೊಂಬಿಂದ ನೀಟಾಗಿ ಕಟ್ ಮಾಡಿಬಿಟ್ಟು ಅದ್ರ ಜೊತೆಯಲ್ಲಿ ಚರ್ಮ ಇದೆ ಅಂತ ಚರ್ಮ ಎಲ್ಲ ಸೇರಿಸಿ ನೋಡಿದ ತಕ್ಷಣವೇ ಎಸ್ ಹುಲಿ ಕಿತ್ತಿರೋದು ಕಾಲಿಂದ ಅನ್ನೋ ಥರ ಅದು ನೋಡಿದ ತಕ್ಷಣ ಗೊತ್ತಾಗಬೇಕು. ಆ ಥರ ಮಾಡಿ ಮಾಡ್ತಕ್ಕಂಥದ್ದೆಲ್ಲ ಮಾಡ್ತಾಯಿದ್ರು.
Okay
ಆವಾಗ ಅದೊಂದು ಮಾರ್ಕೆಟ್ ಇತ್ತಲ್ಲಿ.
okay okay
ಅದನ್ನೆಲ್ಲ ಕಂಟ್ರೋಲ್ ಮಾಡ್ತಕ್ಕಂಥ ಇರ್ತಕ್ಕಂಥ ಹುಡುಗರುಗಳು ಈ ಕೋಳಿ ಫಯಾಜ್ ಹತ್ರ ಇದ್ದರು ಅಲ್ಲಿ ಬೆಳಗ್ಗೆ ಎದ್ದ ಅಂದರೆ.
ಓಕೆ ಹ್ಞೂ
ಆಮೇಲೆ ನಾಯಿಗಳ ಮಾರಾಟ ಆಗ್ತಿತ್ತು ಇಡೀ ಬೆಂಗಳೂರು ಸಿಟಿನಲ್ಲಿ. ಎಲ್ಲ ನಾಯಿ ಮರಿಗಳು ಅಂದರೆ ಮನೇಲಿ ಸಾಕ್ತೀವಿ ನೋಡಿ ಅವು. ಆವಾಗ ಅದೊಂದು ಟ್ರೆಂಡ್ ಅದು, ಅಲ್ಲಿ ಪರ್ಚೇಸ್ ಮಾಡೋದು ತೊಗೊಂಡೋಗಿ ಈಗಲೂ ಇದಾವೆ ಅಲ್ಲಿ. ಈಗಲೂ ನಾನೊಂದು ಪುಸ್ತಕದಲ್ಲಿ ನನ್ನ ಐ ವಿಟ್ನೆಸ್ ಪಾರ್ಟ್ ಒನ್ ಪುಸ್ತಕದಲ್ಲಿ ಒಂದು ಒಂದು ಚಿಕ್ಕ ಮಕ್ಕಳು ಒಂದು ನಾಯಿ ಮರಿ ಒಂದು ಕಳ್ಕೊಬಿಡ್ತಾರೆ, ಅವ್ರ ಮನೇಲಿ ಒಟ್ಟು ಕತ್ಕೊಂಡು ಹೊಟ್ಟೋಗ್ಬಿಡ್ತಾರೆ.
ಹೌದೌದು, ನೀವು ಹೇಳಿದ್ರಿ ಸರ್. ಹೌದೌದು ಹೌದು.
ಅದೊಂದು ಹೇಳಿದ್ದೀನಿ ನೋಡಿ. ಅದ್ರಲ್ಲಿ ಹೇಗೆ ಅದ್ರ ಜೊತೆಯಲ್ಲಿ ನಿರಂತರವಾಗಿ ಅದು ಏನು ನಡೀತಾ ಇತ್ತು, ದಂಧೆ ಹೇಗೆ ನಡೀತಾ ಇತ್ತು, ನಾನು ಹೇಗೆ ನಾಯಿ ಪತ್ತೆ ಮಾಡಿದೆ, ಯಾರು ಮಾಡ್ತಾಯಿದ್ರು, ಅದು ಎಷ್ಟು ದೊಡ್ಡ ಮಾರ್ಕೆಟ್ ಆಗಿತ್ತು ಅಂತ ಅದರಲ್ಲಿ ನಾನು ಹೇಳಿದ್ದೀನಿ ಆ ಪುಸ್ತಕದಲ್ಲಿ. ಹಾಗೆ ಎಲ್ಲ ಥರವಾದಂತಹ ಮಾರ್ಕೆಟು ಶಿವಾಜಿನಗರದಲ್ಲಿ ಈ ಥರದವಿದ್ದು ಈಗಲೂ ಸ್ವಲ್ಪ ಸ್ವಲ್ಪ ಇದ್ದಾವೆ. ಆದರೆ ವೈಲ್ಡ್ ಲೈಫ್ದಿಲ್ಲ, ಯಾಕೆಂದರೆ ರೆಗ್ಯುಲರಾಗಿ ಹೋಗಿ ಪೊಲೀಸರು ಅಟ್ಯಾಕ್ ಮಾಡಿಬಿಡ್ತಾರೆ. ಇದೆಲ್ಲ ಇದೆಲ್ಲ ಅಲ್ಲಿ ಬೆಳಗ್ಗೆ ಬಂದ ತಕ್ಷಣವೇ ಇವ್ರಿಗೆ ಸುಲಭದ ಕಾಸು ಸಿಗ್ತಾ ಇತ್ತು ಅವಾಗ ರಜಲ್ ಮಾರ್ಕೆಟಲ್ಲಿ. ಅವಾಗ ಏನು ಮಾಡ್ತಾಯಿದ್ರು, ತನ್ವೀರು, ಸಜ್ಜಾದು, ಶಾಕೀರು, ಇಸ್ತಿಯಾಕು, ದೋಬಡಯ್ಯೂಬು, ನಯೀಮು, ಆಮೇಲೆ ಅಲೀಮು, ಆಮೇಲೆ ಟಿಂಕರ್ ಅಯ್ಯೂಬು, ಎಲ್ಲ ಇವರೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಸಣ್ಣ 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 ಹುಡುಗರುಗಳು ಬಂದು ಸೇರ್ಕೊಬಿಡೋರು ಬೆಳಗ್ಗೆ. ಅಲ್ಲಿಗೆ ಬಂದ ತಕ್ಷಣ ಯಾರ ಹತ್ರ ಇರಬೇಕು, ಅಲ್ಲಿ ಬಲಾಢ್ಯರು ಯಾರಿದ್ರು, ಕೋಳಿ ಫಯಾಜ್ ಬಲಾಢ್ಯ ಇದ್ದ. ಕೋಳಿ ಫಯಾಜ್ ಹತ್ರ ಹೋಗೋದು, ಅವ್ರ ಹತ್ರ ಅವನು ಏನಾದ್ರು ಸಣ್ಣ ಪುಟ್ಟ ಕೆಲಸಗಳು ಕೊಟ್ಟರೆ ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ಮಾಡಿಕೊಂಡು ಇವನ ಶೇಡ್ಗಳಲ್ಲಿ ಇವರೆಲ್ಲ ಬೆಳಿಗ್ಗೆ ಶುರುವಾದರು.
ತನ್ವೀರ್ ಕೂಡ ಅದರಲ್ಲೇ ಇದ್ನಾ? ತನ್ವೀರು ತನ್ವೀರು
ಯಾರು? ಹೌದು, Tanveer May is a associate of Koli Fayaz.
Fayaz, Koli Fayaz. Okay okay.
ಯಾವಾಗ ಈ ಒಂದು ಇದು ಅಲ್ಲಿ ನಡೀತಾ ಇದ್ದ ಸಮಯದಲ್ಲಿ ಏನಾಯಿತು, ಅಲ್ಲಿ ಒಳಗಡೆ ಒಬ್ಬ ಲೇಸರ್ ಲತೀಫ್ ಅಂತೂ ಬಿದ್ದ. ಈ ಕಡೆ ಕೋಳಿ ಫಯಾಜ್ ಇದ್ದರೆ ಅವಾಗೇನಾಗೋಯ್ತು, ಯಾವಾಗಲೂ ಅಷ್ಟೇ ಒಬ್ಬನು ವಿರುದ್ಧವಾಗಿ ಇನ್ನೊಬ್ಬ ಬಂದೇ ಬರ್ತಾನೆ, ಅವನು ಯಾರೂ ಸುಮ್ಮನೆ ಇರಲ್ಲ ಅಂಡರ್ವರ್ಲ್ಡ್ ಒಳಗಡೆ. ಈ ಲೇಸರ್ ಲತೀಫ್ ಯಾವಾಗ ಅಲ್ಲೇ ಬೈತುಲ್ ಮಾಲ್ ಅಂತಿದೆ ನಮ್ಮ ಶಿವಾಜಿನಗರದಲ್ಲಿ ಒಳಗಡೆ, ಆ ಬೈತುಲ್ ಮಾಲಲ್ಲಿ ಇವನ ಮನೆ ರೇಸರ್ ಲತೀಫ್ದು. ಅವನು ಒಂದು ಟೀಮ್ ಕಟ್ಟೋಕ್ಕೆ ಏನಾದರೂ ಮಾಡಿ ಮಾಡಬೇಕು, ಏನಾದ್ರು ನಾನು ಮಾಡ್ಕೊಳ್ಳೇಬೇಕು ಅಂದ್ಬಿಟ್ಟು ಅಂತ ಅವನೊಂದು ಸಣ್ಣ ಪುಟ್ಟ ಟೀಮ್ನ ನಮ್ಮ ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿ ಅವಾಗ ಇನ್ನೂ ಅಂಥ ಬೆಳವಣಿಗೆ ಆಗಿರಲಿಲ್ಲ. ಈ ಡಿ ಜೆ ಹಳ್ಳಿ ಆಲ್ಮೋಸ್ಟ್ ಬೆಳೆದೇ ಇರಲಿಲ್ಲ ಆವಾಗ. ಆವಾಗ ವೆಂಕಟೇಶ್ಪುರದಿಂದ ಮುಂದಕ್ಕೆ ಏನೂ ಇರಲೇ ಇಲ್ಲ, ಅದೆಲ್ಲ ಸಂತೆಖಾನೆ ಅಂದರೆ ಖಾಲಿ ಜಾಗಗಳು, ಗದ್ದೆಗಳಿದ್ದವು ಆ ಭಾಗ ಎಲ್ಲ.
ಈ ನಾಗವಾರದವ್ರಿಗೂ ಅಷ್ಟೇ, ನಾಗವಾರನೂ ಇರಲಿಲ್ಲ, ಅದೂ ಬಿಟ್ ಆಫ್ ವಿಲೇಜಸ್ ಪಾರ್ಟ್ಗಳು ಉದ್ದಕ್ಕೂ, ಸರಾಯ್ಪಾಳ್ಯದಿಂದ ಉದ್ದಕ್ಕೂ ಅದೂ ಸಹ ಜಾಸ್ತಿ ಬೆಳೆದಿರಲಿಲ್ಲ ಆ ಭಾಗದಲ್ಲಿ. ಅದನ್ನು ಕೆ ಜಿ ಹಳ್ಳಿ ಏನು ಈಗ ಇದೆಯಲ್ಲ ನಮ್ಮದು ಇದು ಬರುತ್ತೆ ದೊಡ್ಡ ಮಸ್ತಿ ಮಸೀದಿ, ಅದ್ರ ಕೆ ಮುಂದಕ್ಕೂ ಇರಲಿಲ್ಲ, ಸಣ್ಣ ಸಣ್ಣ ಆಮ್ಲೆಟ್ ಆಗಿತ್ತು. ಯಾವಾಗ ಇವಳು ಮಾರಿಮುತ್ತು ಇದ್ಲು ನೋಡಿ, ಅವಳದು ಜಾಸ್ತಿ ಪ್ರಭಾವ ಇತ್ತು ನೋಡಿ, ಮಾರಾಟ ಡೂಪ್ಲಿಕೇಟ್, ಹೌದು, ಕಳ್ಳಬಟ್ಟಿ ಮಾರಾಟ ಮಾಡ್ತಾ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ ಕಳ್ಳಬಟ್ಟಿ.
ಆ ಟೈಮಲ್ಲಿ it is very very small ಆಮ್ಲೆಟ್ಗಳ ಭಾಗದಲ್ಲಿ ಅಂಥ ದೊಡ್ಡ ಇದಿರಲಿಲ್ಲ. ಬಟ್ ಸಣ್ಣ ಸಣ್ಣ ಫರ್ನಿಚ್ ಮಾಡುವಂಥದ್ದು ಮತ್ತು ಟ್ರ್ಯಾಂಡ್ರಿಗಳು ಅಲ್ಲಿತ್ತು.
ಓಕೆ.
ಯಾಕೆಂದರೆ ಇಲ್ಲಿ ಟೋಟಲಿ ಏನು ನಡೀತದೋ ಇಲ್ಲಿ ಕ ಶಿವಾಜಿನಗರಲ್ಲಿ ಕಟ್ ಮಾಡ್ತಕ್ಕಂಥದ್ದು ಎಲ್ಲ ಟ್ಯಾನ್ರಿಗಳು ಅಲ್ಲಿಗೆ ಹೋಗ್ತಿತ್ತು.
ಏನು ಸರ್ ಟ್ಯಾನ್ರಿಗಳ?
ಅಂದರೆ ಈ ಚರ್ಮನ ಹದ ಮಾಡ್ತಕ್ಕಂಥದ್ದು, ಇಲ್ಲಿ ಕುರಿದು ಚರ್ಮ, ಮೇಕೆ ಚರ್ಮ, ಮತ್ತು ಏನೆಲ್ಲ ಒಂಟೆ ಚರ್ಮ, ಏನು ಚರ್ಮಗಳು ಬರ್ತಿತ್ತು ಅದೆಲ್ಲ ಟ್ಯಾನ್ರಿಗೆ ಹೋಗ್ಬಿಡ್ತಿತ್ತು.
Okay okay okay.
ಆ ಟ್ಯಾನ್ರಿ ಎಲ್ಲ ಆಲ್ಮೋಸ್ಟ್ ಸೆವೆಂಟಿ ಫೈವ್ ಇಂದನೇ ಆ ಟ್ಯಾನ್ರಿಗಳು ಕಟ್ಟಿರ್ತಕ್ಕಂಥದ್ದಿದೆ, ಆ ಕೆಲಸ ಮಾಡಿರುವಂಥದ್ದು.
Tannery road ಅಂತ. ಓಕೆ
ಅಲ್ಲಿ ಅದು ಟ್ಯಾನ್ರಿ ಹೆಂಗಿರ್ತದೆ ಅಂತಂದರೆ ಫುಲ್ ಒಳಗಡೆ ಮನೆ ಕಟ್ಟಿರ್ತಾರೆ, ಅದಕ್ಕೆ ಸುತ್ತ ಒಂದು ಐದು ಅಡಿಗೆ ಮತ್ತು ನಾ ಹತ್ತು ಅಡಿಗೆ ಅಗಲ ಮಾಡಿ ನೀರು ತುಂಬಿಡ್ತಾರೆ, ಅದರೊಳಗಡೆಗೆ ಚರ್ಮ ಹಾಕ್ಬಿಡ್ತಾರೆ. ಅದನ್ನು ಮಿನಿಮಮ್ಮು ಒಂದು ವಾರ ಅದರೊಳಗಡೆ ಇರಬೇಕದು. ಅದರೊಳಗಡೆ ಇಟ್ಟಾಗ ಅದು ಭಾಳ ಸ್ಮೂತಾಗಿ ಬರುತ್ತೆ. ಆವಾಗ ಅದ್ರ ಮೇಲಿರೋದನ್ನೆಲ್ಲ ಕ್ಲೀನ್ ಮಾಡಿಬಿಡ್ತಾರೆ. ಸ್ಕಿನ್ ಗಿನ್ ಪಾರ್ಟಲ್ಲಿ ಏನು ಅಂಟ್ಕೊಂಡಿರ್ತದೋ ಅದನ್ನು ಎಳೆದ ತಕ್ಷಣವೇ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಅದಾದಮೇಲೆ ಈಚೆ ತೊಗೊಂಡು ಏನು ಮಾಡ್ತಾರೆ, ಅದನ್ನು ಕಂಪ್ರೆಸ್ ಮಾಡಿ ಅದನ್ನು ಯಾವ ಯಾವ ಲೆವೆಲಿಗೆ ಬೇಕು ಪ್ರೆಸ್ ಮಾಡ್ತಾರೆ. ಅದನ್ನ ದಪ್ಪ ಒಂದು ಅನಿಮಲ್ ಇದು ಭಾಳ ದೊಡ್ಡ ಸೈಜ್ ಇರುತ್ತಲ್ಲ, ಪ್ರೆಸ್ ಮಾಡ್ತಾರೆ ಅದನ್ನ, ಇದನ್ನು ಲೇತಲ್ಲಿ ಇದನ್ನು ಇಟ್ಟು ಅವಾಗ ಎಷ್ಟೆಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಕೊಡ್ತಾರೆ. ಬಟ್ ಅದಕ್ಕೋಸ್ಕರನೇ ಆ ಭಾಗದಲ್ಲಿ ಈಗ ಸಿಕ್ಕಾಪಟ್ಟೆ ಸ್ಮೆಲ್ ಅದು, ಬಾ ಅಕ್ಕಪಕ್ಕ ಮನೆಗಳಿಲ್ಲದೆ ಇರುವ ಕಡೆನೇ ಆ ಟ್ಯಾನ್ರಿ ಇದ್ದಿದ್ದಾಗ ಭಾಳ ಈ ಈ ಒಂದು ಸಿನ್ಯಾರಿಯೋ ಆ ಟೈಮ್ನಲ್ಲಿ ನಡೀತಾ ಇರ್ತದೆ.
ಓಕೆ ಓಕೆ ಹ್ಞೂ
ಅವಾಗ ಇವರೆಲ್ಲ ಬರ್ತಾ ಇರ್ತಾರೆ. ಬಂದಾಗ ಯಾವಾಗ ಲೇಸರ್ ಲತೀಫುಗೆ ಅಷ್ಟೊತ್ತಿಗಾಗಲೇ ಏನು ಮಾಡ್ತಾನೆ, ಇವನದೊಂದು ಸುಮಾರು ಟೀಮ್ಗಳು ಕಟ್ಕೊಂಡು ಏನು ಮಾಡ್ತಾನೆ, ಅವನ ಪರವಾಗಿ ಒಬ್ಬ ಚಪ್ಪಲ್ ಅಮೀದಿರ್ತಾನೆ.
ಚಪ್ಪರ್ ಹಮೀದ್.
ಚಪ್ಪಲ್ ಅಮೀದ್ ಅಂತ ಚಪ್ಪಲಿ ಮಾರ್ತಕ್ಕಂಥವನು.
ಚಪ್ಪಲ್ಲಮ್. Okay
O P H road ಒಳಗಡೆ ನಮ್ಮ ಏನಿದೆಯಲ್ಲ ಕಮರ್ಷಿಯಲ್ ಸ್ಟ್ರೀಟು, ಆ ಭಾಗದಲ್ಲಿ ಚಪ್ಪಲ್ ಅಮೀದ್ ಇರ್ತಾನೆ. ಅವನು ಅವನೊಂಥರ ಪಂಟ್ರು, ಸ್ವಲ್ಪ ಬುದ್ಧಿ ಅವನು, ಅವನೊಂದು ಸ್ವಲ್ಪ ಶಾರ್ಪ್ ಇರ್ತಾನೆ. ಅವನನ್ನು ಇವನು ಲೇಸರ್ ಲತೀಫ್ ಇಟ್ಕೊಂಡಿರ್ತಾನೆ.
ಓಕೆ ಹ್ಞೂ
ಆಮೇಲೆ ಯಾವಾಗ ಈ ಚಪ್ಪಲ್ ಅಮೀದ್ದು ಅವನು ತಮ್ಮ ಒಬ್ಬ ಇರ್ತಾನೆ, ಅವನು ಯೂನಸ್ ಅಂದ್ಬಿಟ್ಟಂತ, ಭಾಳ ಗಟ್ಟಿಗ ಅವನು, ಭಾಳ ಜೋರಿರ್ತಾನೆ. ಅವನು ಇವನಿಗೆ ಸಪೋರ್ಟ್ ಮಾಡ್ತಾ ಇರ್ತಾನೆ. ಯಾರಿಗೆ? ಇವರಿಬ್ರಿಗೂ ಸಪೋರ್ಟ್ ಮಾಡ್ತಾ ಇರ್ತಾನೆ.
ಓಕೆ ಹ್ಞೂ
ಮಾಡ್ಕೊಂಡಾಗ ಇವನಿಗೆ ಇವನು ಇವನು ಹುಡುಗರೇ ಬೇರೆ, ಯಾರ್ದು ಚಪ್ಪಲಮಿದ್ದು ಮತ್ತು ಇವನು ಹುಡುಗರುಗಳೇ ಬೇರೆ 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 ಥರನೇ ಇರ್ತಾರೆ ಅವರು ಪೂರ್ತಿ. ಅವ್ರು ಅವ್ರ ಗ್ಯಾಂಗೇ ಬೇರೆ. ಯಾ ಆ ಥರದವ್ರನ್ನ ಚೂಸ್ ಮಾಡ್ಕೊಂಡು ಚಪ್ಪಲಮ್ಮಿದ್ದು ಮತ್ತು ಲೇಸರ್ ಅಪ್ಪಿದ್ದು ಬಳಸ್ತಾ ಇರ್ತಕ್ಕಂಥದ್ದು ಏನಾಗುತ್ತೆ, ಇದು ಮಾತುಕತೆ ಒಂದು ಸಾರಿ ಅಲ್ಲಿ ಯಾವಾಗ ಶುಕ್ರವಾರ ಪ್ರೇಯರ್ ಮುಗಿಸ್ಕೊಂಡು ಬರ್ತಾರೆ, ಅಲ್ಲೊಂದು ಬೇಫಾರಿ ಮಸ್ಜಿದ್ ಅಂತ ಇದೆ ನಮ್ಮ ಕಮರ್ಷಿಯಲ್ ಸ್ಟ್ರೀಟ್ ಒಳಗಡೆ. ಬೇಫಾರಿ ಅಂದರೆ ವ್ಯಾಪಾರ ಮಾಡ್ತಕ್ಕಂಥವ್ರು ಮಸ್ಜಿದ್ ಅಂತ.
ಓಕೆ.
ಅದರಲ್ಲಿ ಆ ಇದರೊಳಗಡೆ ವ್ಯಾಪಾರ ಮುಗಿಸ್ಕೊಂಡು ಈಚೆ ಬರ್ತಾ ಇರುವಂಥ ಸಮಯದಲ್ಲಿ ಏನಾಗ್ತದೆ, ಇವರಿಬ್ಬರಿಗೂ ಫ್ರಿಕ್ಷನ್ ಆಗ್ಬಿಡ್ತದೆ ವ್ಯಾಪಾರಿ ಮಸ್ಜಿದ್ದಲ್ಲಿ.
ಓಕೆ, ಯಾರಿಗೇ ಇರಲಿ.
ಈ ಚಪ್ಪಲಮಿದ್ದು ಹುಡುಗರುಗಳಿಗೂ ಮತ್ತು ಈ ತ ಇವನು ಹುಡುಗರಿಗೂ,
ಆಮೇಲೆ ಇವನು.
ಕೋಳಿ ಫಯಾಜ್ ಹುಡುಗರಿಗೆ. ಆ ಗ್ಯಾಂಗಲ್ಲಿ ಇವರು ಇರ್ತಾರೆ ಹುಡುಗರುಗಳು, ಯಾರು ಈ ತನ್ವೀರ್ ಅಂಡ್ ಟೀಮೆಲ್ಲ ಇರ್ತಾರೆ. ಮತ್ತು ಈ ಟೀಮ್ಗೂ ದೊಡ್ಡ ಗಲಾಟೆ ಆಗ್ಬಿಡ್ತದೆ ಆಚೆ ಬಂದಾಗ. ಅದಾದಮೇಲೆ ಗಲಾಟೆ ಆದ ತಕ್ಷಣ ಆಗುತ್ತೆ, ಇವ್ರ ಮಧ್ಯದಲ್ಲಿ ಸ್ವಲ್ಪ ಜಾಸ್ತಿ ಬ್ರೇಕ್ ಆಗಿಬಿಡುತ್ತೆ. ಇವು ತುಂಬ ಅಷ್ಟು ಅಗ್ರವೇಟ್ ಇಲ್ಲದೆ ಹೋದ್ರು ರೌಡಿಸಮ್ಮು ಒಂದು ಲೆವೆಲಲ್ಲಿ ಬ್ರೇಕ್ ಆಗಿಬಿಡ್ತಾರೆ ಇವರು. ಆವಾಗ ಅಲ್ಲಿ ಮಧ್ಯದಲ್ಲಿ ಕೂತ್ಕೊಂಡು ಅಲ್ಲೊಬ್ಬರು ಅಲೀಮ್ ಅಂತ ಇರ್ತಾರೆ, ಒಬ್ಬರು ಬೇಫಾರಿ ಮಸ್ಜಿದ್ ಇನ್ಚಾರ್ಜ್ ಒಬ್ರು ಇರ್ತಾರೆ. ಅವ್ರನ್ನ ಕರೆಸಿ ಅವ್ರಿಗೆಲ್ಲ ಕಾಂಪ್ರಮೈಸ್ ಮಾಡಿ ಮಾತಾಡಿ ಎಲ್ಲ ಮಾಡಿ ಏನು ಮಾಡಿದ್ರು ಆ ಬ್ರೇಕೇಜ್ ಮುಚ್ಚೋಕೆ ಆಗೋದಿಲ್ಲ. ಅದು ಅದು ಪ್ರಾರಂಭ ಆದದ್ದೇನೆ ಏಯ್ಟಿ ಫೋರ್ನಲ್ಲಿ ಈ ಬ್ರೇಕೇಜ್ ಪ್ರಾರಂಭ ಆಗಿಬಿಡ್ತದೆ.
ಓಕೆ ಓಕೆ
ಅವ್ರು ಅಂಡ್ರ್ ಅದ್ರ ಮೊದಲೇ ಯಾವತ್ತೂ ಮುಸ್ಲಿಂ ಅಂಡರ್ವರ್ಲ್ಡಲ್ಲಿ ಬರಲೇ ಇಲ್ಲ, ಬಿರುಕೇ ಬಂದಿರಲಿಲ್ಲ. ಅವಾಗ ಏನಾಗುತ್ತೆ, ಇದು ಹೋಗ್ತಾ ಹೋಗ್ತಾ ತಾರಕಕ್ಕೆ ಹೋಗ್ತಾ ಇದ್ದಂಗೆ ಏನು ಮಾಡ್ಬಿಡ್ತಾರೆ, ಯೂನುಸ್ ನೋಡ್ದಾಕ್ಬಿಡ್ತಾರೆ ಚಪ್ಪಲಮ್ಮಿ ತಮ್ಮನ್ನು. ಇವರೆಲ್ಲ ಫುಲ್ ಟೀಮು, ಯಾರು ತನ್ವೀರ್ ಟೀಮು ಮತ್ತು ಕೋಳಿ ಫಯಾಜ್ ಟೀಮ್ ಎಲ್ಲ ಆ ಯೂನುಸ್ ಹೊಡೆದು ಬಿಡ್ತಾರೆ.
Tanveer team.
ಯೂನುಸ್ ಮರ್ಡ್ರಾತ್ ಆಗ್ಬಿಡುತ್ತೆ. ಮರ್ಡ್ರಾದ ತಕ್ಷಣ ಏನಾಗುತ್ತೆ, ಆವಾಗ ಇವರಲ್ಲಿ ಕೆಲವು ಜನ ಏ ಏನು ಏನು ಬಿಡು, ಏನು ಚಲ್ತಾ ನಡೀತದೆ, ಏನು ನಾವು ಬ ದೊಡ್ಡ ಇದು ಅಂದಾಗ ಪೊಲೀಸರು ಸುಮ್ಮನೆ ಇರಲ್ಲ, ಇವ್ರನ್ನೆಲ್ಲ ಒಂದಷ್ಟು ಜನನ ಹಿಡಿದು ಗ್ಯಾಂಗ್ ತೆಗೆದು ಒಳಗೆ ಬಿಸಾಕ್ಬಿಡ್ತಾರೆ ಪೋ ಟೋಟಲ್ ಟೀಮು. ಆವಾಗ ಇವ್ರಿಗೆ ಇವು ಆವಾಗ ಮೊದಲನೇ ಶಾಕ್ ಆಗ್ಬಿಡುತ್ತೆ ಇವ್ರಿಗೆ, ಓಹೋ ಏನು ಹಿಂಗಾಗ್ಬಿಡ್ತಲ್ಲ ಪರಿಸ್ಥಿತಿ, ನಮ್ಮನ್ನೇ ಮುಟ್ಟು ಜೈಲಿಗೆ ಬಿಸಾಕ್ಬಿಡ್ನಲ್ಲ ಅವನು ಬಂದು ಮರ್ಡರ್ ಮಾಡೋದಕ್ಕೆ, ಅಂದರೆ ನಾವು ಮರ್ಡರ್ ಮಾಡಿದ್ರೆ ಜೈಲಿಗೆ ಹೋಗಬೇಕು, ನಾವು ಹಂಗೆ ಇರೋಕ್ಕಾಗೋದಿಲ್ವ, ಇರುವುದಿಲ್ಲ ಇರುವುದಿಲ್ವ ಇರುವುದಿಲ್ಲ ಆಗಲ್ಲ ನಾನು ಇದು ಅನ್ನುವಂಥದ್ದು ಗೊತ್ತಾದದ್ದೇ ಆವಾಗ ಆ ಮರ್ಡರ್ ಕೇಸ್ನಲ್ಲಿ.
ಹ್ಞೂ ಓಕೆ ಓಕೆ ಹ್ಞೂ
ಅಲ್ಲಿವರೆಗೂ ಗೊತ್ತಾಗೋದಿಲ್ಲ. ಆಮೇಲೆ ಏನಾಗುತ್ತೆ, ಇದಕ್ಕೆ ಮೊದಲೇ ಇನ್ನೊಂದು ಇನ್ಸಿಡೆಂಟ್ ಆಗುತ್ತೆ ಯೂನಸ್ ಹೊಡಿಕ್ ಮೊದಲಿಗೆ. ಯಾವಾಗ ಬೇಫಾರಿ ಮಸೀದ್ ಗಲಾಟೆ ಆಗ್ತಲ್ಲ, ಆ ಗಲಾಟೆ ಆದಮೇಲೆ ತಕ್ಷಣ ಏನು ಮಾಡ್ತಾರೆ, ಈ ಹುಡುಗರುಗಳಿತ್ತ ಈ ಟೀಟೋಳು ಇವನ ಗ್ಯಾಂಗ್ನವರು ಬೈತುಲ್ ಮಾಲ್ಗೆ ಓದಿದ್ದೆ ರೇಜರ್ ಲತೀಫ್ಗೆ ಹೊಡೆದ್ಬಿಟ್ಟಿರ್ತಾರೆ.
ಎರಡೂ ಆಗಿರೋದು ಅವ್ರ ಕಡೆನೇ ಅಂದರೆ?
ಹೌದು, ಎರಡೂ ಅದೇ ಅವ್ರ ಕಡೆನೇ. ಲೇಸರ್ ಲತೀಫ್ ಹೊಡೆದು ಬಿಡ್ತಾರೆ. ಲೇಸರ್ ಲತೀಫ್ ಹೊಡೆದ ತಕ್ಷಣ ಏನಾಗುತ್ತೆ, ಅಲ್ಲಿ ಬೈತುಲ್ ಮಾಲಲ್ಲಿ ಅವನಿಗೆ ಪೂರ್ತಿ ಕಟ್ ಮಾಡಿಬಿಟ್ಟಿರ್ತಾರೆ, ಅವನ ಇಂಟೆಸ್ಟೈನೆಲ್ಲ ಆಚೆ ಬಂದ್ಬಿಟ್ಟಿರ್ತದೆ. ಇಂಟ್ರೆಸ್ಟ್ ಅಲ್ಲಿಂದ ಆಟೋ ಓಡಿಸ್ಕೊಂಡು ಅದರಲ್ಲೇ ಡೈರೆಕ್ಟಾಗಿ ಬೋರಿಂಗ್ ಹಾಸ್ಪಿಟ್ಲಿಗೆ ಬರ್ತಾನೆ ಅವನು. ಈ ಕ್ಯಾರಿ ಆಲ್ ಇಂಟೆಸ್ಟೈನ್ಸ್ ಎತ್ಕೊಂಡು ಬಂದು ಬೋರಿಂಗ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ತಾನೆ.
ಓ ಮೈ ಗಾಡ್. ಹ್ಞೂ
ಅವನೇ ಬಂದು ಒಳಗಡೆ ಆಟೋ ಆಟೋ ರಿಕ್ಷಾ ನಿಲ್ಲಿಸ್ಬಿಟ್ಟು ಒಳಗಡೆಗೆ ಹೋಗಿ ಅಡ್ಮಿಟ್ ಆಗಿ ಒಳಗಡೆ ಹೋದ ತಕ್ಷಣ ಗಾ ಡಾಕ್ಟ್ರುಗಳೆಲ್ಲ ಗಾಬರಿ ಬಿದ್ದು ಓಡೋಗ್ಬಿಟ್ಟವ್ರೆ. ಅವನಿಗೆ ಎಮರ್ಜೆನ್ಸಿ ಯಾವುದು ಏನು ಅಂತ ಗೊತ್ತಿಲ್ವಲ್ಲ, ಅವನು ಹೋಗ್ಬಿಟ್ಟ ಒಳಗಡೆಗೆ. ಹಾಗಾಗಿ ಕೊನೆಗೆ ಸಿಕ್ಕಾಬಟ್ಟೆ ದೊಡ್ಡ ಸ್ಟಿಚ್ಚಾಗಿ ಭಾಳ ಫೈಟಾಗಿ ಅವನು ಅವನು ಬದುಕೋತಾನೆ ಅವನು ಲೇಸರ್ ಲತೀಫು. ಅದಾದಮೇಲೆ ಏನಾಗುತ್ತೆ, ಯಾವಾಗ ಚಪ್ಪಲಮ್ಮಿ ತಮ್ಮ ಯೂನಸ್ನ ಮರ್ಡರ್ ಮಾಡಿಬಿಡ್ತಾರಲ್ಲ, ಆವಾಗ ಇನ್ನೂ ಅದ್ರದ್ದು ಜಾಸ್ತಿ ಅತಿರೇಕಕ್ಕೆ ಹೋಗ್ಬಿಡುತ್ತೆ. ಅದ್ರ ಒಳಗಡೆ ಹೋಗಿರ್ತಾರೆ, ಚಪ್ಪಲಮ್ಮಿದು ಹೊಡಿತಾರಲ್ಲ, ಅದ್ರಲ್ಲಿ ಒಂದು ಗ್ಯಾಂಗ್ ಒಳಗಡೆ ಹೋಗಿ ಬೇಲ್ ಮೇಲೆ ಬಂದ್ಬಿಟ್ಟಿರ್ತಾರೆ.
ಓಕೆ
ಆ ರಿವೆಂಜ್ಗೆ ನಮ್ಮ ನಮ್ಮನ್ನು ಜೈಲಿಗೆ ಕಳ್ಸಾನ ಬಂತ ಅವನು ಯೂನಸ್ನ ಹೊಡೆದಾಕ್ಬಿಡ್ತಾರೆ.
ಯೂನಸ್ನ
ಯೂನಸ್ ಅದೇ ಚಪ್ಪಲಮ್ಮಿ ತಮ್ಮನಿಗೆ ಆ ರಿವೆಂಜ್ಗೆ ಯಾವಾಗ ಬಶೀರ್ಗೆ ಇವನಿಗೆ ಬೈತುಲ್ ಮೂಲೆಯಲ್ಲಿ ಹೊಡಿತಾರಲ್ಲ ಲೇಜರ್ ಲತೀಫ್ಗೆ ಇವ್ರ ಕಡೆಯವರು, ಇವನ ಕಡೆಯವ್ರು ಕಂಪ್ಲೇಂಟ್ ಕೊಡ್ತಾರೆ, ಅವ್ರು ಒಂದಷ್ಟು ಜನ ಜೈಲಿಗೆ ಹೋಗ್ತಾರೆ. ಕೋಳಿ ಫಯಾಜ್ ಕಡೆಯವರೆಲ್ಲ ಒಂದಷ್ಟು ಟೀಮ್ ಒಳಗೆ ಹೋಗ್ಬಿಡ್ತಾರೆ.
ಸರ್, ಇಲ್ಲಿ ಫಸ್ಟ್ ಈ ಲೇಸರ್ ಲತಿ ಸಾರಿ ಯೂನುಸ್ ಅಂತಂದರೆ ಹಮೀದನ್ ತಮ್ಮ ಅಲ್ವಾ?
ಅಮಿತ್ ತಮ್ಮ ತಮ್ಮ ಅಂದರೆ ಅಂದರೆ ಇದಕ್ಕೆ ಮೊದಲೇ ಆ ಇನ್ಸಿಡೆಂಟ್ ಆಗ್ತದೆ.
ಚಪ್ಪಲ್ ಹಮೀದನ್ ತಮ್ಮ, ಅವನಿಗೆ ಹೊಡೆದು ಮುಗಿಸಿದ್ರು. ಓ, ಅದಕ್ಕೆ ಮೊದಲೇ ಇದು ಆಗಿದೆ
ಅದಕ್ಕೆ ಮೊದಲೇ ಚಪ್ಪಲ್ ಅಮೀದ್ ಇವನಿಗೆ ಯಾವುದು ಲೇಸರ್ ಲತೀಫ್ಗೆ,
ಯೂನಿಸ್ಗ ಲೇಸರ್ ಲತೀಫ್ಗೆ. ಲೇಸರ್ ಲತೀಫು ಅವ್ರ ಕಡೆನೇ ಅಲ್ವಾ? ಇವ್ರ ಕಡೆ ಹಮೀದು ಯೂನುಸ್ಸು ಎಲ್ಲ ಒಂದು ಕಡೆ.
ಆ ಲೇಸರ್ ಲತೀಫು, ಚಪ್ಪಲ್ ಹಮೀದು ಇವರೆಲ್ಲ ಒಂದೇನೆ, ಸ್ನೇಕ್ ನಯೀಮು ಇವರೆಲ್ಲ ಒಂದೇನೆ, ಇವರೆಲ್ಲ ಫುಲ್ ಟೀಮ್ ಒಂದೇನೆ. ಬಟ್ ಇವ್ರು ಮೊದಲೇ ಅಟ್ಯಾಕ್ ಮಾಡಿರ್ತಾರೆ ಲೇಸರ್ ಲತೀಫ್ಗೆ. ಆ ವಿಚಾರದಲ್ಲಿ ಕೆಲವು ಜನ ಅವ್ರನ್ನ ಅರೆಸ್ಟಾಗಿ ಜೈಲ್ಗೆ ಹೋಗಿರ್ತಾರೆ. ಅವ್ರು ಈಚೆ ಬಂದಾದ್ಮೇಲೆ ಮತ್ತೆ ನನ್ನ ಮಗಂದು ಯೂನಸ್ ಕೊಡ್ದು ಬಿಡ್ತಾರೆ. ಏ ಎಲ್ಲ ಈ ನನ್ನ ಮಗಂದ ಯೂನಸ್ ತಗೊಳ್ಳೋ ಕಾರ್ಯಕ್ರಮ, ಈ ನನ್ನ ಮಗನ ಬಲಿ ಹಾಕ್ಬಿಟ್ರೆ ಹುಡುಗರುಗಳು ಗ್ಯಾಂಗ್ ಸಿಕ್ಕಲ್ಲ, ಚಪ್ಪಲ್ ಅಮ್ಮಿ ಡೆಮ್ಮಿ ಆಗೋಗ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಅಂತ ಏನು ಮಾಡ್ತಾರೆ, ಇವ್ನಿಗೆ ಚಪ್ಪಲ್ ಯೂನಸ್ ಕೊಡ್ದಾಕ್ಬಿಡ್ತಾರೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ಇವ್ರು ಇವ್ರು ಇದರಲ್ಲಿ ಏನಾಗುತ್ತದೆ, ಟೋಟಲಿ ಡಿವೈಡ್ ಆಗಿಬಿಡ್ತದೆ. ಇವ್ರ ಕಡೆ ಜೈಲಿಗೆ ಹೋಗೋದೊಂದು ಗ್ಯಾಂಗ್ ಆಗೋಗ್ಬಿಡ್ತಾರೆ, ಆಮೇಲೆ ಹುಡುಕೋದೊಂದು ಗ್ಯಾಂಗ್ ಆಗುತ್ತೆ. ಅವಾಗ ಶಿವಾಜಿನಗರ ಕಮ ಇದ್ರ ಬ ಫ್ರೇಸರ್ ಟೌನು ಮತ್ತು ಡಿ ಜೆ ಹಳ್ಳಿ, ಕೆ ಜಿ ಹಳ್ಳಿನಲ್ಲಿ ಇವ್ರದ್ದು ಏನೇನಿತ್ತು ಎಲ್ಲ ಬ್ರೇಕೇಜ್ ಆಗಿಬಿಡ್ತದೆ. ಟೋಟಲ್ ಅಂಡರ್ವರ್ಲ್ಡು ಬೇರೆ ಬೇರೆ ಥರದಲ್ಲಿ ಬೇರೆ ಬೇರೆ ರೂಪ ತಳ್ಕೊಟ್ಟೋಗ್ಬಿಡ್ತದೆ. ಅದಾದಮೇಲೆ ಏನಾಗುತ್ತೆ, ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ದಿವಾನಲ್ಲಿ ನಮ್ಮ ಬನಶಂಕರಿಯಲ್ಲಿ ಇರ್ತಾನೆ ಅವನು. ಈಗ ಒಂದೊಂದು ಒಂದೊಂದು ಕಡೆ. ಆಮೇಲೆ ಆತುಷು ನಾವು ಇವನು ಪೀರ್ ಬೌಂಡ್ರಿ ಅಂದ್ಬಿಟ್ಟು ಕಾಟನ್ಪೇಟೆ ಅಲ್ಲಿರ್ತಾನೆ. ಆಮೇಲೆ ತರಕಾರಿ ಕಲ್ಲಿ ನಮ್ಮ ಕಲಾಸ್ಬೇಳ ವಿನಾಯಕ ನಗರದಲ್ಲಿರ್ತಾನೆ. ಈಗ ಇವರೆಲ್ಲ ಒಂದು ಗ್ಯಾಂಗ್, ತನ್ವೀರ್ ಗ್ಯಾಂಗು ಪೂರ್ತಿ. ಆಮೇಲೆ ಇವನು ಹಲೀಮ್ ಅಂತ ಹೇಳ್ಬಿಟ್ಟು ಅಂತ ನಮ್ಮ ಅವಲಳಿನಲ್ಲಿರ್ತಾನೆ. ಈಗ ಟೋಟಲಿ ಈ ಇರ್ತಕ್ಕಂಥವರೆಲ್ಲ ಒಂದು ಟೋಟಲಿ ಗ್ಯಾಂಗ್ಗಳೆಲ್ಲ ಪೂರ್ತಿ ತನ್ವೀರ್ ಕಂಟ್ರೋಲಿಗೆ ಬಂದುಬಿಡ್ತಾರೆ.
ಓಕೆ,
ಅಂದರೆ ಅವ್ನು ಗೊತ್ತಾಗ್ತು, ಇವಾಗ ನನ್ನ ಹತ್ರ ಕ ಗ್ಯಾಂಗ್ ಇಲ್ಲ ಅಂದರೆ ನನ್ಗೆ ಕಷ್ಟ ಆಗ್ತದೆ ಅಂತ ಅನ್ನುವಂಥ ಪರಿಸ್ಥಿತಿ ಅವ್ನಿಗೆ ಗೊತ್ತಾಗ್ಬಿಡ್ತದೆ, ಗ್ಯಾಂಗ್ ಇರಲೇಬೇಕಾಗ್ತದೆ ಅಂತ. ಆವಾಗ ಏನು ಮಾಡ್ತಾನೆ, ಇವನ್ನೆಲ್ಲನೂ ಒಟ್ಟಿಗೆ ಸೇರಿಸ್ಕೊಂಡು ಏನೇ ಆದ್ರೂ ಅವನು ಇವನು ಇವನ ಜೊತೆಯಲ್ಲಿ ಕೋಳಿ ಫಯಾಜ್ ಜೊತೆ ಪೂರ್ಣ ಪ್ರಮಾಣದಲ್ಲಿ ಸಹಕಾರ ಮಾಡೋಕ್ಕೆ ಪ್ರಾರಂಭ ಮಾಡಿಬಿಡ್ತಾನೆ ತನ್ವೀರು.
ತನ್ವೀರು.
ಹೀಗೆ ಅವರಿಬ್ಬರ ಮಧ್ಯ ನಡ್ಕೊಂಡು ಭಾಳ ಇದು ಅತ್ಯಂತ ಅತಿರೇಕವಾದಂತಹ ಇಲ್ಲದೆ ಹೋದ್ರೂ ಇವು ಕೊಲೆ ಸಾಯಿಸಬೇಕು ಮತ್ತು ಕೊಲ್ಲುವಂಥ ಪ್ರವೃತ್ತಿ ಪ್ರಾರಂಭ ಆದದ್ದೇ ಈ ಯೂನಸ್ ಮರ್ಡರ್ ಕೇಸಿಂದ ಶಿವಾಜಿನಗರದಲ್ಲಿ. ಅದು ಯೂನಸ್ ಕೇ ಕೇಸು ಯಾವಾಗ ಯೂನಸ್ನ ಹೊಡೆದಾಕ್ತಾರೋ ಅಲ್ಲಿಂದನೇ ಅಂಡರ್ವರ್ಲ್ಡ್, ರಿಯಲ್ ಅಂಡರ್ವರ್ಲ್ಡು ಶಿವಾಜಿನಗರದಲ್ಲಿ ಪ್ರಾರಂಭ ಆಗುತ್ತೆ. ಆವಾಗ ಈ ಕಡೆ ಚಪ್ಪಲ್ ಹಮೀದ್ ರೇಸರ್ ಇವರು ಏಟ್ ತಿಂದು ಇವ್ರು ಒಂದು ಕಡೆ ಪ್ರಾರಂಭ ಆದರೆ, ಮತ್ತು ಈ ಕಡೆ ಕೋಳಿ ಫಯಾಜ್ದು ಒಂದು ಟೀಮು ಭಾಳ ಬಲಾಢ್ಯವಾಗಿ ಬೆಳೀಲಿಕ್ಕೆ ಪ್ರಾರಂಭ ಆಗಿಬಿಡುತ್ತೆ ಈ ಭಾಗದಲ್ಲಿ.
ಎಸ್ ಸರ್ ಸರ್ ಈಗ ನನಗೆ ಇಲ್ಲಿ ನೀವು ಈ ಈ ಟೀಮ್ ಏನು ಹೇಳಿದ್ರಲ್ಲ ನೀವು, ಚಪ್ಪಲ್ ಹಮೀದು, ಯೂನುಸ್ಸು, ಆಮೇಲೆ ಲೇಸರ್ ಲತೀಫು, ಇವರು ಸಣ್ಣ ಟೀಮ್ ಆ್ಯಕ್ಚುಲಿ ಅಲ್ವಾ? ಕಂಪೇರಿಂಗ್ ಟು ಅವ್ರು ಕಂಪೇರ್ ಮಾಡಿದರೆ, ಮತ್ತು ಹೊಡೆಸ್ಕೊಂಡವ್ರು ಇವರೇ.
ಸಣ್ಣ ಟೀಮು, ಹೌದು. ಆಮೇಲೆ ಇನ್ನೊಂದು ಏನಾಗುತ್ತೆ, ಶಿವಾಜಿನಗರಲ್ಲಿ ಅಲ್ಲಿ ಪೈಲ್ವಾನ್ಗಳು, ತುಂಬ ಪೈಲ್ವಾನ್ಗಳು ಪ್ರೊಡ್ಯೂಸ್ ಆಗ್ತಾ ಇರ್ತಾರೆ. ಅಂದರೆ ಕುಸ್ತಿ ಪೈಲ್ವಾನ್ಗಳು. ಇವನು ಪೈ ಇವನು ಇವನು ಅಷ್ಟೇ ಪೈಲ್ವಾನೇ, ಕೋಳಿ ಫಯಾಜು ಪೈಲ್ವಾನೇ, ತನ್ವೀರು ಪೈಲ್ವಾನೇ, ಇವರೆಲ್ಲ ಕುಸ್ತಿಗಳ ಪೈಲ್ವಾನ್ಗಳು ಯಾರ್ಯಾರು ಇದ್ರಲ್ಲ, ಮುಕ್ಕಾಲು ಭಾಗ ಇಲ್ಲಿರ್ತಕ್ಕಂಥವರಲ್ಲಿ ಎಲ್ಲ ರೌಡಿಗಳಾಗ್ಬಿಡ್ತಾರೆ. ಅದ್ರೊಳಗಡೆ ನೋಡಿ ತುಂಬ ಜನ ಚುಡಿ ಪೈಲ್ವಾನ್ ಇರ್ತಾನೆ, ಅಮಾನ್ ಪೈಲ್ವಾನು, ಆಮೇಲೆ ಶಂಶೀರ್ ಪೈಲ್ವಾನು, ಬಕ್ಷೀರ್ ಮಾಮು, ಜಾಬೀರು, ಫಾರೂಕು, ಜಾನಿ, ಫಜಲು, ಇವರೆಲ್ಲ ಪ ಪೈಲ್ವಾನ್ಗಳು. ಆವಾಗ ಈ ಪೈಲ್ವಾನ್ಗಳು ಒಂದು ಸಾರಿ ಅಖಾಡಕ್ಕೆ ಇಳಿದ್ಬಿಟ್ರೆ ಭಾಳ ಕಷ್ಟ ಅವ್ರನ್ನ ಡ್ಯಾಮೇಜ್ ಮಾಡ್ತಕ್ಕಂಥದ್ದು. ಈಗ ನೋಡಿ, ಜಯರಾಜನು ಪೈಲ್ವಾನೇ, ಅವನು ಪೈಲ್ವಾನ್ ಇದರಿಂದನೇ ಮುಂದೆ ಬಂದಿದ್ದವನು. ಅತ್ಯಂತ ಕರಾಳ ಅಧ್ಯಾಯ ಪ್ರಾರಂಭದಿದ್ದೆ ಪೈಲ್ವಾನ್ಗಿರಿಯಿಂದ, ಅವನಿಗೂ ಮತ್ತು ತಿಗಳರಪೇಟೆ ಗೋಪಿಯಿಂದ. ಈಗ ಅಲ್ಲಿ ಇದೆಲ್ಲ ನಡೀತಾ ಇರಬೇಕಾದ್ರು ತಿಗಳರಪೇಟೆಯಲ್ಲಿ ಇನ್ನೊಂದು ನಡೀತಾ ಇರ್ತದೆ ವಿರುದ್ಧವಾಗಿ, ಜಯರಾಜ್ ವಿರುದ್ಧವಾಗಿ. ಯಾಕೆಂದರೆ ಜಯರಾಜ್ಗೆ ಯಾವಾಗ ಅಟ್ಯಾಕ್ ಆಗ್ತೋ ಇವ್ರು ಇವ್ರು ಅಲರ್ಟ್ ಆಗಿಬಿಡ್ತಾರೆ, ಹಾಂ ಕರೆಕ್ಟ್ ನಡೀತಾ ಇದೆ ಕೆಲಸ ಅಂತ ಅಂದ್ಬಿಟ್ಟು ಅಂತ. ಯಾರಿಗೆ? ತಿಗಳರಪೇಟೆ ಗೋಪಿಗೆ.
ಸರ್, ನಾವು ಅದನ್ನು ಇನ್ನೊಂದು ಎಪಿಸೋಡಲ್ಲಿ ಮಾತಾಡೋಣ.
ಅದಕ್ಕೆ ಮುಂದಕ್ಕೆ ಬರೋಣ.
ಸುಮಾರು ಇದೆ ಇದರಲ್ಲಿ ಏನಂತಾರೆ ಎಳೆಗಳು. It's not easy to
ಇದು ಒಬ್ಬೊಬ್ಬಂದು ಹೇಳ್ಕೊಳ್ಳೋ ಒಬ್ಬೊಬ್ಬಂದು ಒಳಗಡೆಗೆ ಹೋದರೆ ಅವ್ರದ್ದೇ ನಾ ಈ ಹತ್ತು ಹತ್ತು ಹದಿನೈದು ಆಗ್ಬಿಡುತ್ತೆ ಎಪಿಸೋಡ್ಗಳು.
screenplay matter ಆಗೋದೇ ಇಲ್ಲಿ. ಯಾಕಂದರೆ ನಾವು ನಾವು ಹೇಳೋದು ಒಂದೇ ಇರುತ್ತೆ. ಈಗ ಒಂದಿನ ಹೇಳ್ತಾ ಇದೀವಿ ಅಂದರೆ ಇನ್ನೊಂದು ಕ ನಾವು ಇದನ್ನ ಏನು ಹೇಳ್ತಾ ಇರೋದು ಹೊರತುಪಡಿಸಿ ಇನ್ನೊಂದು ಏನೋ ನಡೀತಾ ಇದೆ ಇನ್ನೊಂದು ಕಡೆ, ಅದನ್ನು ನಾವು ಹೇಳಬೇಕಾಗತ್ತೆ.
ಹೌದು, ಅದು ಇದು ಆದ ತಕ್ಷಣವೇ ಬಾಂಬೆ ಅಮೀದ್ ಅಂತ ಇರ್ತಾನೆ.
ಓಕೆ
ಬಾಂಬೆ ಅಮೀದ್ನ ಕೋಳಿ ಫಯಾಜ್ನ ಮರ್ಡರ್ ಮಾಡಬೇಕು ಅಂತ ಬಾಂಬೆ ಅಮೀದ್ ಕರ್ಸ್ಕೊಳ್ತಾರೆ ಬಾಂಬೆಯಿಂದ. ಅವನು ಟೀಮ್ ಕರ್ಕೊಂಡು ಬರ್ತಾರೆ. ಅವ್ನು ಬಂದು ಟಾಸ್ಕರ್ ಟೌನಲ್ಲಿ ಕೆಲಸ ಮಾಡ್ತಾ ಇದ್ದ, ಬಂದು ಉಳ್ಕೊಂಡಿರ್ತಾನೆ. ಈ ದಿವಾನ್ ಅಲಿ ಅಲ್ಲಿಂದ ಫಾಲೋ ಮಾಡ್ಕೊಂಡು ಬಂದು ನಮ್ಮ ಚರ್ಚ್ ಸ್ಟ್ರೀಟ್ ಇದೆಯಲ್ಲ, ಬಾಂಬೆ ಅಮೀದ್ ಹೊಡೆದಾಕ್ಬಿಡ್ತಾನೆ ಅಲ್ಲಿ. ಪಾಪ ಅವ್ನು ಭಾಳ ಒಳ್ಳೆ ಬಿಸ್ನೆಸ್ ಮ್ಯಾನ್ ಅವ್ನು ಬಾಂಬೆ ಅಮೀದ್ದು. ಅವ್ನು ಸುಮ್ಮನೆ ಬರ್ತಾನೆ, ಏನೋ ಬಂದು ಒಂದು ಸ್ವಲ್ಪ ಫೋರ್ಸ್ ಕೊಟ್ಕೊಂಡು, ಗೊತ್ತಲ್ಲ ನಿಮಗೆ, ಒಂಥರ ಇವನ್ ಥರ ಜಾಕಿ ಚಾನ್ ಸ್ಟೈಲಲ್ಲಿ ಓಡಾಡೋದೆಲ್ಲ ಮಾಡ್ತಾ ಇರ್ತಾನೆ. ಇನ್ನೇನು ಇಲ್ಲ, ಅವನು ಸುಮ್ಮನೆ ಶೋ ಕೊಡು ಹೊಡೆದಾಕ್ಬಿಡ್ತಾನೆ ಅವನು. Is a very good business man Bombay ಅಮೀದ್ದು.
Okay
ಅವನ್ನ ಅವನನ್ನು ಇವರೇ ಇದೇ ಟೀಮ್ ಹೊಡೆದು ಬಿಡ್ತಾರೆ, ಫುಲ್ಲು ಕೋಳಿ ಫಯಾಜ್ ಟೀಮು ಬಾಂಬೆ ಅಮೀದ್ನ.
ಓಕೆ
ಬಾಂಬೆ ಅಮೀದ್ ಹೊಡೆದ ತಕ್ಷಣ ಏನಾಗುತ್ತೆ ಅಂದರೆ ಸ್ವಲ್ಪ ಶೇಕ್ ಆಗಿಬಿಡ್ತಾರೆ ಎಲ್ಲರೂ.
ಕೋ ಅವ್ನು ಬಾಂಬೆ ಬಂದಿದ್ದ ಅದಕ್ಕೆ ಅವನು ಬಾಂಬೆ ಹಮ್ಮಿದ್ದು.
ಇವನು ಕರ್ಸ್ಕೊಡ್ತಾನೆ ಅವ್ನು ಭಾಳ ಲೇಸರ್ ಲತೀಫು ಮತ್ತು ಇವನಿಗೆ ಬ ಇವನಿಗೆ ಭಾಳ ಕ್ಲೋಸ್ ಫ್ರೆಂಡ್ ಅವನು. ಏನಮ್ಮ ಬ ಏನು ನಮ್ಗೆ ಏನು ಹಿಂಗಾಗ್ಬಿಡ್ತಲ್ಲ ಅಂತ ಹೇಳಿದಾಗ ಇವ್ನು ಭಾಳ ಹತ್ರದ ರಿಲೇಷನು ಸಹ ಅವನು. ಏ ನಾನು ಬರ್ತೀನಿ ಬಿಡ, ಅವೆಲ್ಲ ಏನು ಮಹಾ ದೊಡ್ಡ ಗನಾಂಧಾರಿ ನಮ್ಮ ಮಕ್ಕಳು, ನೀವೇನು ಚಿಂತೆ ಮಾಡ್ಕೊಕ್ ಹೋಗ್ಬಿಡಿ, ನಾನು ಅವ ಇಡ್ತೀನಿ ನಾನು ಅಂತೇಳಿ ಇವ್ನು ಯಾವಾಗ ಸ್ವಲ್ಪ ಅದು ಇದು ಹುಡುಗರುಗಳು ಇವ್ನು ಇವ್ನಿಗೊಂದು ಸ್ವಲ್ಪ ಗೊತ್ತಲ್ಲ ನಿಮಗೆ, ಅಲ್ಲಿ ಸಣ್ಣ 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 ಲೈ ಬ್ಯಾಂಡ್ಗಳು ಹೆಣ್ಮಕ್ಳದೆಲ್ಲ ಅವಾಗೆಲ್ಲ ಕದ್ದು ಕದ್ದು ನಡೀತಾ ಇರ್ತವೆ. ಅಲ್ಲಿಗೆ ಬರುವಂಥ ಇವನಿಗೆ ಇದು ಯಾರಿಗೆ ಈ ಬಾಂಬೆ ಮೀದ್ಗೆ ಬಂದಲ್ಲಿ ಶೋ ಶೋ ಕೊಡೋದು, ದುಡ್ಡು ಕೊಡೋದು, ಬಿಸಾಕೋದು, ಆಮೇಲೆ ಗುಂಪು ಕಟ್ಕೊ ಹುಡುಗರುಗಳೆಲ್ಲ ಗ್ಯಾಂಗ್ ಕಟ್ಕೊಳ್ಳೋದು, ಯಾರು ಅವನು ಅದು ನೋಡ್ಕೊಡ್ತೇನೆ, ಅವ್ನು ಯಾವನು ಕೋಳಿ ಪಯಾಸ್ ಹಾಗೆ ಹೇಗೆ ಅಂತೇಳಿ ಆವಾಜ್ ಹಾಕೋ ಅಷ್ಟು ಗೊತ್ತಾದ ತಕ್ಷಣವೇ ಇವ್ನು ಕರ್ಸ್ಕೊಂಡವ್ರೆ ಹೊಡಿಕೆ ಬಾಂಬೆ ಹುಡುಗರುಗಳನ್ನ ಅಂತ ಹೇಳ್ಬಿಟ್ಟು ಅಂತ ಅವನ್ನ ಚರ್ಚ್ ಸ್ಟ್ರೀಟಲ್ಲಿ ಮರ್ಡರ್ ಮಾಡಿಬಿಡ್ತಾರೆ
ಹ್ಞೂ ಬಾಂಬೆ ಹಮ್ಮಿದ್ಗೆ ತನ್ವೀರ್ ಕಡೆಯವರು, ತನ್ವೀರು ಮತ್ತು ಕೋಳಿ ಫಯಾಜ್ ಕಡೆಯವರು.
ತನ್ವೀರ್ ಕಡೆಯವರು.
ಸೊ ಇದು ನಾವು ಏನು ಒಂದು ಮೈನ್ ಸ್ಟ್ರೀಮ್ ಅಂಡರ್ವರ್ಲ್ಡ್ ಹಿಸ್ಟ್ರಿ ನೋಡ್ತಾ ಇದ್ವಿ, ಅದರ ಪ್ಯಾರಲಲ್ ಆಗಿ ಇನ್ನೊಂದು ಕಡೆ ಶಿವಾಜಿನಗರ ಕಮರ್ಷಿಯಲ್ ಸ್ಟ್ರೀಟು ಮತ್ತು ಬೇರೆ ಬೇರೆ ಏರಿಯಾಗಳು ಸರ್, ಅಲ್ಲಿ ಮುಸ್ಲಿಂ ಅಂಡರ್ವರ್ಲ್ಡ್ ತಲೆ ಎತ್ತತ್ತೆ ಮತ್ತು ಅಲ್ಲಿ ಹೆಂಗೆ ಶುರು ಆಯಿತು ಅನ್ನೋದನ್ನು ಉಮೇಶ್ ಸರ್ ಹೇಳಿದರು.
ಹೌದು.
ವಿಶೇಷವಾಗಿ ಅಂದರೆ ಮುಖ್ಯವಾಗಿ ಕೋಳಿ ಫಯಾಜ್ ಒಬ್ಬ ಬಿಸ್ನೆಸ್ ಮನ್ ಆಗಿದ್ದ. ಬಟ್ ಬಿಸ್ನೆಸ್ ಯಾವಾಗ ನಿಮಗೆ ದೊಡ್ಡ ಮಟ್ಟಕ್ಕೆ ಬೆಳೆಯಿತ್ತು ಆವಾಗ ನಿಮಗೆ ಅದನ್ನು ಸಾಕಕ್ಕೆ, ಅದನ್ನು ಮೇಂಟೈನ್ ಮಾಡೋಕ್ಕೆ ಹುಡುಗರು ಬೇಕಾಗ್ತಾರೆ. ಸೊ ಅಲ್ಲಿ ನಿಮಗೆ ಫ್ರಿಕ್ಷನ್ ಶುರು ಆಗುತ್ತೆ, ಆಮೇಲೆ ರೌಡಿಸಮ್ ಶುರು ಆಗುತ್ತೆ.
ಅದೇ ಅಷ್ಟು ಆದಮೇಲೆ ಏನಾಗುತ್ತೆ, ಇವ್ರು ಸುಮ್ಮನೆ ಕೂತ್ಕೊಳ್ಳಲ್ಲ. ನೆಕ್ಸ್ಟು ಅವನನ್ನು ಇವನು ನೋಡಿಕ್ ಶುರು ಹೊಡೆದು ಫರೂಕ್ ಅಂತ ಇನ್ನೊಬ್ಬ ಇರ್ತಾನೆ ಇವನ ಕಡೆ, ಅವನು ಫರೂಕ್ ನೋಡಿದ್ ಬಿಡ್ತಾರೆ ಅವರು.
ಓಕೆ,
ಯಾರು ಈ ಈ ಇವನು ಯಾವಾಗ ಬಾಂಬೆ ಹಮೀದ್ ಮ ಹೊಡಿತಾರಲ್ಲ, ಅದಕ್ಕೆ ಮೊದಲೇ ಈ ಫರೂಕ್ ಅಂತ ಹುಡುಗ ಅವನಿಗೆ ಚಪ್ಪಲ್ ಹಮೀದ್ಗೆ ಭಾಳ ಕ್ಲೋಸ್ ಇರ್ತಾನೆ. ಅವನು ರಿಂಗ್ ರಸ್ತೆಯಲ್ಲಿ ಇದೇ ಕೋಳಿ ಫಯಾಜ್ ಟೀಮು ಅಟ್ಟಾಡ್ಸ್ಕೊಂಡು ಹೋಗ್ಬಿಟ್ಟು ಅಲ್ಲಿ ರಿಂಗ್ ರಸ್ತೆಯಲ್ಲಿ ಹೊಡೆದು ಬಿಡ್ತಾರೆ. ಫುಲ್ ಟೀಮು ರಿಂಗ್ ರಸ್ತೆಯಲ್ಲಿ ಅಡ್ಡಗಟ್ಟಿ ಟ್ರಾಫಿಕಲ್ಲೇ ಇವನ್ಗೆ ಹೊಡೆದಾಕ್ಬಿಡ್ತಾರೆ.
ಎಲ್ಲ ಇದೇ ಗ್ಯಾಂಗಿನವ್ರು,
ಅಂದರೆ ರಿವೆಂಜ್ ಕಿಲ್ಲಿಂಗ್ಸು ಭಾಳ ಅತ್ಯಂತ ಜಾಸ್ತಿ ರಿವೆಲ್ ಕಿಲ್ಲಿಂಗ್ ರಿವೆಂಜ್ ಕಿಲ್ಲಿಂಗ್ ಪ್ರಾರಂಭ ಆಗ್ಬಿಡ್ತವೆ.
ಬಟ್ ಸತ್ತದ್ದೆಲ್ಲ ಇವ್ರ ಗ್ಯಾಂಗೇ ಅಲ್ವ ಸರ್? ಅವನು ಚಪ್ಪಲ್ ಹಮೀದು, ಚಪ್ಪಲ್ ಹಮೀದ್ ಬ್ರದರ್ ಯೂನುಸು ಇದೇ ಗ್ಯಾಂಗು, ಬಾಂಬೆ ಹಮೀದು ಇದೇ ಗ್ಯಾಂಗು.
ಹೌದು,
ಈಗ ನೀವು ಯಾವ್ದು ಹೇಳಿದ್ರಲ್ಲ ಅದು ಇವನ್ ಗ್ಯಾಂಗ್, ಇದೇ ಗ್ಯಾಂಗ್.
ಅದು ಅಂದರೆ ಇವನ ಕಡೆಯವನ್ನ ಅವ್ರು ಹೊಡೆದು ಬಿಡ್ತಾರೆ, ಅವ್ರು ಬಿಡಲ್ರು. ಅವನನ್ನು ಅಲ್ಲಿ ರಿಂಗ್ ರೋಡಲ್ಲಿ ಸಾಯಿಸ್ಬಿಡ್ತಾರಲ್ಲ, ಅದರಲ್ಲಿ ಕೆಲವಷ್ಟು ಜನ ಈ ಗಾರ್ಡನ್ ಹುಡುಗರು, ಕೆಲವಷ್ಟು ಜನ ಗಾರ್ಡನ್ ಅಂತ ಇದೆಯಲ್ಲ, ಅಲ್ಲಿ ಗಾರ್ಡನ್ ಹುಡುಗರು ಅರೆಸ್ಟ್ ಆಗ್ತಾರೆ.
ಹಾಂ ಹಾಂ
ಗಾರ್ಡನ್ ಸೀನಾ, ಗಾರ್ಡನ್ ದಾಸ, ಮಾಮೂಲಿ
ಅಲ್ಲ ಸರ್, ಆ ಕಡೆಯವರು ಯಾರು ಯಾರು ಅರೆಸ್ಟ್ ಯಾ ಈಗ ತನ್ವೀರ್ ಕಡೆ ಯಾರು ಮರ್ಡರ್ ಆಗ್ತಾರೆ ಸರ್? ತನ್ವೀರ್ ಕಡೆ ಯಾರು ಮರ್ಡರ್ ಆಗಲ್ಲ. ತನ್ವೀರ್ ಫಯಾಜ್ ಕಡೆಗೆ, ಕೋಳಿ ಫಯಾಜ್ ಕಡೆಗೆ ಮರ್ಡರ್ ಆಗೋರು ಯಾರು?
ಅಲ್ಲ, ಇವನು ಫರೂಕ್ ಮರ್ಡರ್ ಆಗ್ಬಿಡ್ತಾನೆ, ಹೊಡೆದು ಬಿಡ್ತಾರೆ ಇವರು.
Farooq. Okay okay okay
Farooq ಇದ್ದಾನಲ್ಲ, ಫರೂಕೇ ಎಲ್ಲ ಹುಡುಗರುಗಳನ್ನು ಕರ್ಕೊಂಬಂದು ಸೇರಿಸ್ತಾ ಇದ್ದವನು ಇವ್ರ ಕಡೆಗೆ ಅಂತ ಅಂದ್ಬಿಟ್ಟು ಅವ್ರಿಗೆ ಇನ್ಫಾರ್ಮೇಷನ್ ಗೊತ್ತಾಗ್ತದೆ. ಏ ಇವ್ನು ಎತ್ಬಿಟ್ರೆ ಹುಡುಗರು ತರೋಕ್ಕಾಗಲ್ಲ ಕಣು ಅಂತ ಹೇಳ್ಬಿಟ್ಟು ಫರೂಕ್ ನೋಡ್ದಾಕ್ಬಿಡ್ತಾರೆ ಟ್ರಾಫಿಕಲ್ಲಿ. ಇವರು ಬ ಬ ಚಪ್ಪಲಮ್ಮಿದು ಮತ್ತು ಈ ಈ ಗ್ಯಾಂಗ್ ಪೂರ್ತಿ ಅದು ಅಟ್ಯಾಕ್ ಮಾಡಿದ ತಕ್ಷಣ ಏನಾಗುತ್ತೆ, ರಿಯಲ್ಲಾಗೆ ರಿಯ ರಿವೆಂಜ್ ಕಿಲ್ಲಿಂಗ್ ಪ್ರಾರಂಭ ಆಗಿದ್ದು ಒಂದರಿಂದ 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 ಸ್ಟಾರ್ಟ್ ಆಗ್ಬಿಡ್ತದೆ.
yes, so ಇದನ್ನು ತುಂಬ ಕಾನ್ಸಂಟ್ರೇಷನಿಂದ ಕೇಳಬೇಕು, ಇಲ್ಲಾಂದರೆ ಕನ್ಫ್ಯೂಸ್ ಆಗ್ಬಿಡುತ್ತೆ.
ಹೌದು,
ಸೊ ನಾವು ಬೆಂಗಳೂರು ಅಂಡರ್ವರ್ಲ್ಡ್ ಹಿಸ್ಟ್ರಿ ಬಗ್ಗೆ ಮಾತಾಡ್ತಾ ಇದ್ವಿ. ಬೆಂಗಳೂರು ಅಂಡರ್ವರ್ಲ್ಡಲ್ಲಿ ಶಿವಾಜಿನಗರದ ಎಪಿಸೋಡ್ ಒಂದು ಮಾತಾಡಿದ್ವಿ. ಜರಿ ಬರೀ ಶುರುವಾತ್ ಅಷ್ಟೇ ಇದು, ಇನ್ನೂ ತುಂಬ ಇದೆ. ಸೊ ಅದ್ರ ಬಗ್ಗೆ ನಮ್ಮ ಮತ್ತಷ್ಟು ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸರ್, ತುಂಬ thanks ನಿಮಗೆ, thank you very much.
thank you.
So ಮುಂದಿನ ಭಾಗದಲ್ಲಿ ಎರಡು ವಿಷಯಗಳಿದೆ. ಒಂದು, ಇದು ಏನು ಶುರುವಾಗಿದೆ ಬೆಂಗಳೂರು ಅಂಡರ್ವರ್ಲ್ಡ್ನ ಈ ಭಾಗದಲ್ಲಿ ಶಿವಾಜಿನಗರದ್ದು, ಇದು ಏನಾಗುತ್ತೆ ಮುಂದೆ ಅನ್ನೋದು ಒಂದು. ಈ ಕಡೆ ಮೇನ್ ಸ್ಟ್ರೀಮಲ್ಲಿ ಏನು ನಾವು ಕೊತ್ವಾಲ್ ಮತ್ತು ವರ್ಸಸ್ ಜಯರಾಜ್ ನೋಡ್ತಾ ಇದ್ವಿ, ಅದು ಏನಾಗುತ್ತೆ ಮತ್ತು ಈ ಎರಡರ ಮಧ್ಯೆ ಏನಾದರೂ ಲಿಂಕ್ ಎಸ್ಟಾಬ್ಲಿಷ್ ಆಗುತ್ತಾ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ನಾನು ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವರ್ಲ್ಡ್. ನಮಸ್ಕಾರ. ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS.